ಜೈ ಶ್ರೀರಾಮ್. ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದ್ರಿ, ಆರಾಮದ್ರಿ ಅಂತೇಳಿ ತಿಳ್ಕೊತೀನಿ. Welcome back to my YouTube channel. ಏನಿಲ್ಲ, ಅಯೋಧ್ಯೆಗೆ ಹೋಗ್ಬೇಕಂತೇಳಿ ಪ್ಲ್ಯಾನ್ ಮಾಡಿದ್ವಿ. ಜಸ್ಟ್ ಈಗ ಬಂದ್ವಿ. ನೋನ್ ಇದು ಟ್ರೈನ್ ಮೂರು ತಾಸು ಲೇಟಾಗಿ ಕರ್ಕೊಂಬಂತ. ಈಗ ನೋಡೋದು ನಮ್ಮ ಟ್ರೈನ ಸಂಪರ್ಕ ಕ್ರಾಂತಿ ಎಕ್ಸ್ಪ್ರೆಸ್.
ಬಾಯಾಗಿಂತ ಹೋಗಿ ಬರತೈತಿ.
ಎಲ್ಲ ಹಿಂದೆ ಎಂ ಪಿ ಒಳಗೆಲ್ಲ ಕೆಲಸ ಚಲೋ ಆಗೈತಿ, ಅದ್ರ ಸಂಬಂಧ ಮೂರು ತಾಸು ಲೇಟ್ ಆಗೈತಿ. ಮೂರು ತಾಸು ಲೇಟ್ ಆಗಿದ್ದಕ್ಕೆ ಚಲೋ ಆತು. ಎರಡು ಗಂಟೆಗೆ ಬಂದಿದ್ವಿ ಅಂದ್ರೆ ನಮ್ಮ ಚಡ್ಡಿ ಅನ್ಕರ ಹರಿದ ಹನ್ನೆರಡು ಹಾಕಿದ್ದು. ಆದ್ರೂ ಏನಾಗಿಲ್ಲ, ಈಗ ಅನ್ಕರ ಹರಿದ ಹನ್ನೆರಡು ಹೋದಂಕರ ಫಿಕ್ಸ್. ನೀರು ಹಿಡಿದ್ರ ಅವನು ಜಲಮ್ ಹೋಗಿ ಜಲಮ್ ಬರಾಕತೈತಿ. ನನಗೆ ಅನ್ಕರ ಏನಾಕೈತೆ ಅಂದ್ರೆ ನಡೀತೈತಿ. ನಾಲ್ಕರ ಒಂದ್ಸಲ ಬಂದು ಹೋಗೇನಿ, ತಂಡಿ ನಡೀತೈತಿ. ರಗ್ಗ ಹೊಸ್ಕೊಂಬಿಟ್ಟು ನೋಡ್ಬೋದು ಇಲ್ಲಿ ನೀವು. ಅಣ್ಣ ಅನ್ಕರ ಹೋದ, ದಳವಾಯಿ ರವಿ ಅನ್ಕರ ಸ್ವಿಚ್ ಆಫ್ ಹಾಕಣ. ವೆದರ್ ಎಷ್ಟೈತೆ ಅಂತೇಳಿ ಚೆಕ್ ಮಾಡೋಣ ಬರ್ರಿ. ಅಣ್ಣ ಚಾ ಹೊರ ಕೊಡೇನ ಅಣ್ಣ? ಚಾ ಹೊರ ಕೊಡೇನ? ಇಲ್ಲ, ಇವನವನ್ ಇದು ಫಿಲ್ಟರ್ ಚಾ ಕುಡ್ದು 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 ನ್ಯಾಯಗೆ ಅನ್ನೋದು ಸತ್ತು ಹೋಗ್ಬಿಟ್ಟೈತಿ. ಒಂದು ಸ್ವಲ್ಪ ದೇಸಿ ಚಾಯ್ ಕೊಡೇನಂತ. ವೆದರ್ ಇನ್ ಝಾನ್ಸಿ ಎಷ್ಟು ಹೊಂಟೈತೆ ಅಂದ್ರೆ ನೋಡ್ಬೋದು ನೀವು ಇಲ್ಲಿ. ಸೆವೆನ್ ಸೆವೆನ್ ಅಂದ್ರೆ ಹೆಂಗಿರ್ತೈತೆ ಅಂದ್ರೆ
ತಂಡಿ ನಾಯಿ ಸತಿ.
ಸಾಯಿದನ್ಕರ ಫಿಕ್ಸ್. ಇಲ್ಲಿಂತ್ರ ನಾಲ್ಕು ನೂರ ತೊಂಬತ್ತಾರು ಕಿಲೋಮೀಟ್ರ್ ಐತೆ ನಮ್ದು ಜರ್ನಿ. ಚಲೋ ಆತ. ಆಲೂ ಬಟರ್ ಕುಲ್ಚ ಬೈ. ದೇಸಿ ಚಾಯ್, ದೇಸಿ ಚಾಯ್ ಹೇ, ಫಿಲ್ಟರ್ ಚಾಯ್ ಹೇ, ಫಿಲ್ಟ್ರ್ ಠೀಕ್. ಇವನವನ್ ಬದ್ಮಾಸ್ ಒಳಗೆ ಒಂದ್ ಕಡೆ ಇವನ್ ಕಡೆ ಎರಡೂ ಇಲ್ಲ ಅಂತ. ಸ್ಟೇಷನ್ಲಿಂತ್ರ ಹೊರಗೆ ಬಂದ್ವಿ. ಹೊರಗೆ ಬಂದು ಈಗ ಝಾನ್ಸಿ ಬಸ್ ಸ್ಟ್ಯಾಂಡಿಗೆ ಹೊಂಟಿವಿ. ಆಟೋ ಇಪ್ಪತ್ತು ರೂಪಾಯಿ ಅಂತ ಒಬ್ರಿಗೆ. ಹುಡುಗರ ತಂಡ ಐತೆ ಅಲ್ಲೇ. ರವೆ ಕಲಾಸ್ ಹಾಕಣ ಅಯೋಧ್ಯೆ ಮುಟ್ಟುಗಡೆ ಕಲಾಸ್ ಆದಿ ರವೆ ನೀ. ಹಾ, ಅವಳ ಅವನ ತಂಡೆ. ಹಾ, ಅವನ ಹೆಚ್ಚಿನ ತಂಡ ಐತೆ ಮೇಡಮ್. ಇವೆಲ್ಲ ನೋ ಮಾರ್ಯ ಕುಂದ್ರಿಸಿ ನೋ ನಡ. ಹ್ಞೂ, ಹುಲ್ಕೋಟೆ ಕುಂದ್ರಿಸಿ ಹೋಗಿದ್ರಲ್ಲ.
ಮತ್ತು ಅವ್ನ ಪ್ಯಾಸೆಂಜರ್ ಆಗೋ
ಐದು ಮಂದಿ ಆಗೋಂಟ ಇಲ್ಲಿ ಶಟದ ಹೋಗ್ಯವ ನಾವು. ಐದು ಮಂದಿ ಆಗೋಳೆ, ಐದು ಮಂದಿ ಅವಂಗ ಆಗೋಳೆ ಶಟದ ಹೋಗ್ಯವ ಅಂದೆ.
ಹಾಂ ಐದು ಮಂದಿ ಆಗ್ಬೇಕಂತ ಅವಂಗ
ಇಮ್ ಹಾ ಈಗ ನಾಲ್ಕು ಮಂದಿ ಕರ್ಕೊಂಡು ಬರಕ್ ಹೋಗ್ಯಾನವ. ನಾವು ಅಷ್ಟು ತಗೊಳ್ಳಿ ಚಾರ ಕುಡಿದು ಬರ್ತಿದ್ವಿ.
ಮುಂದೆ ಹೋಯ್ತೀನಿ ತಡಿ ಹಂಗೆ ಮುಂದೆ.
ಭಯ್ಯ थोड़ा जल्दी जाओ ना भैया, ठंड लग रहा है भाई, ठंड लग रहा है भाई।
हाँ भैया चल रहा है, एक और देख ले वो। नहीं टाइम नहीं लगेगा बैठ।
नहीं ये तो चाय दुकान को छोड़ दो, एक बार चाय पियेंगे मैं।
हैं? चाय यहाँ नहीं मिलेगी आपको स्टैंड।
इधर नहीं मिलेगी, उधर दुकान है ना, उधर दुकान है ना, उधर नहीं मिलेगी।
हाँ बस स्टैंड में ही मिलेगी। हैं?
चाय पी के आएंगे मेरा ठंड।
सिगरेट विगरेट की दुकानें हैं यहाँ।
सिगरेट नहीं भाई।
चाय भी पियोगे तो बिल्कुल चाय कहोगे कि कहाँ तुम चाय पी ली, बिल्कुल गर्म पानी मिलेगा। पीने को पिया हमें कौन कर
ठीक है भाई, थोड़ा जल्दी छोड़ दो उधर बस स्टैंड पे। ಆ ಇವ್ರವ್ರು ಇವ್ರದಕ್ಕೆ ಇವ್ರ ಪಾಯ್ದಕ್ಕೆ ಇವ್ರು ಬಡ್ದಾಡ್ತಾರ ನಮ್ಮ ಸಂತ ನಮಗ. ಆ ಇವ್ರವ್ರು ಒಳ್ಳೆ ಏನಾಗಲ್ಲ, ಆದ್ರೆ ಒಂದು ಹುರುಪ್ ಐತಿ ಶ್ರೀರಾಮನ ಕಡೆ ಹೋಗ್ಬೇಕು ಅನ್ನೋದು ನಡೀತೈತಿ, ಏನಾಗಲ್ಲ. ಏ ರವ್ಯಾ,
ಜಾಗ್ರತೆ ಹೋಗತ್ತ.
ರವ್ಯಾ ಏನ ಒಂದಕ್ಕೆ ಬರೋಲ್ಲನ ಈ ತಂಡೆ ಬರ್ದು ಇಲ್ಲ ಬಿಡ ಬಾ. ಬ್ಯಾಗ ಫೋನ್ ಹುಷಾರ ರವ್ಯಾ. ಇಲ್ಲಿ ಕಳ್ರಂಕರ ನೀ ನಿಂತಿಂತಲೇನ ಎಬ್ಸ್ಕೊಂಡು ಹೋಕಾರ ನಿನ್ನ. ನೋಡ್ಬೋದು ಫುಲ್ ಅಂದ್ರೆ ಫುಲ್ ಮಂಜು ಬಿದ್ಬಿಟ್ಟೈತಿ ಎಲ್ಲ ಫುಲ್ ಎಲ್ಲ. ಏನ್ ಆ ಚುಟ್ಟ ಸೊ ಒಳ್ಳೆ ಸಿಗರೇಟ್ ಸೀದಾರ್ಗೆ ಹೇಳಾಕತ್ತಿಪ್ಪ ನೀನು. ಅಣ್ಣ ಹೊಡಿತೇನೆ ನೋಡ, ಅಣ್ಣ ಕೊಡೋಣ ಒಂದೆಡ ತಂಡ್ಯಾಗ ಹೊಡಿತೇನ. ಅರೇ ಬಸ್ ಸ್ಟ್ಯಾಂಡಕ್ಕೆ ಈಗ ಬಸ್ ಸ್ಟ್ಯಾಂಡ್ ಬಂದು ಸನೇದ್ರಾಗ ನೋಡ್ಬೋದು bus stand. भाई ये गांव का नाम क्या है? ये गांव का नाम झांसी। पूरा का नाम है ना, तो पूरा का नाम झांसी है। ठीक। इधर से ग्वालियर कितना किलोमीटर है? ग्वालियर
आपको ग्वालियर जाना क्या?
नहीं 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 नहीं, अयोध्या जा रहे हैं, मैं सभी पूछ रहा है।
यहाँ से ग्वालियर सौ किलोमीटर है, एक सौ तीस पच्चीस।
हाँ ठीक है भाई. ಅಣ್ಣ ಇದನ್ನೀಗ ಐದು ಕಪ್ ಕುಡಿದ್ರೆ ಸಮಾಧಾನ ಆಗಲ್ಲ ನಮ್ಗೆ, ಅಷ್ಟು ಅಷ್ಟು ತಂಡ ಐತಿ ಈಗ.
ಟ್ರೈನ್ ಇದ್ದಿದ್ದಿಲ್ಲ
ಹಾಂ ಟ್ರೈನ್ ಅಣ್ಣ ಹೋಗಿದ್ರ ಜಕ್ಕೆ ಲೇಟ್ ಆಕಿತ್ತ ಟ್ರೈನ್ಗೆ, ಭಾಳ ಲೇಟ್ ಆಕಿತ್ತ.
ಐತಿ ಅಲ್ಲೋ. ಇಲ್ಲಿಂದ ಈಗ ನಾಲ್ಕುನೂರು ಕಿಲೋಮೀಟರ್ ಆದ್ರೆ ಇದಾದ್ರೂ ಹೋಗತ್ತೆ ಸಂಜೆ ಮಟನ.
ಹ್ಞೂ ಲಕ್ನೋ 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 लखनऊ को भाई लखनऊ जाने के बस मिलेगा इधर?
ಲಕ್ನೋ ಏಟ್ ಆಯ್ತು ಇಲ್ಲಿಂದ?
बस बस लखनऊ लखनऊ मिलेगा।
हाँ मिलेगा,
स्लीपर कोच मिलेगा?
स्लीपर मिलेगा।
ठीक।
नहीं आ रही वो नहीं
हाँ
लखनऊ कितना दूर है इधर से?
लखनऊ जा रही तीन सौ कुछ है,
तीन सौ है।
तीन सौ।
तीन सौ से ज्यादा है।
ರವೆ ಕಾಸು ಕೊಡದಿದ್ರ ಅಲ್ಲೇ ಕಾಸು ಹೋಗಿ ಪಟ್ನ ಹೋಗಿ. ಹಾ ಹಾ
ಒಂದ್ ಕಾಸ್ಕೊಂಡು ಅಂದ್ರೆ ಮತ್ತೆ ಹೋದ್ವಿ ಮತ್ತೆ ತಂಡ ಇರ್ತೈತೆ ಮಾರಾಯ.
ಹ್ಮ್ ಕಾಸು ಕೊಡ ಕಾಸು ಕೊಡ. ಯಪ್ಪ ಅಣ್ಣ, ಸ್ಕಾರ್ಪಿಯೋ ಗಾಡಿ ಹಿಂದ್ ಹೋಗಿ ಬರ್ತೈತಲ್ಲ, ಹಂಗ ಬರ್ತೈತಿ ಹೋಗಿ. ನಮ್ಮ ಪಯಣ ಈ ಬಸ್ನ್ಯಾಗ ಮುನ್ನೂರು ಕಿಲೋಮೀಟರ್ ಹೋಗ್ಬೇಕ. ಬಸ್ ನೋಡ್ರಿ ಹೆಂಗೈತಿ. ನಾವು ನಮ್ಮ ಹುಬ್ಳಿ ಧಾರವಾಡ ಗುಜರಿ ಬಸ್ ಆಗೈತಿ. ನಾನು ಈ ಬಸ್ನ್ಯಾಗ ಮುನ್ನೂರು ಚಹಾ ಕುಡಿದು ಏಳನೇ ಸಲ ಅನಿಸ್ತೈತಿ.
ಬರೋರ್ಗೆ
ಅಂತೂ ಇಂತೂ ಹಂಗ ಹಿಂಗ ಮಾಡಿ ಇನ್ನೊಂದ್ ಐವತ್ತು ಕಿಲೋಮೀಟರ್ ದೂರ ಬಂದೆ ಅಯೋಧ್ಯಾಕ. ನೋಡ್ಬೋದು ನಮ್ಮ ಬಸ್ ಇಲ್ಲಿ ಐತಿ.
ಆಗ್ಲಿಲ್ಲ.
ಇಲ್ಲಿ ಐತಿ ನೋಡ್, ಅದ ನಮ್ಮ ಬಸ್. ಎಲ್ಲಾರು ಕೂಡಿ ಪ್ರಯಾಣ ಹಂಗೋ ಹಿಂಗೋ ಮಾಡಿ ಒಟ್ಟ ಫುಲ್ ರಶ್ ಅಂಕರ ಫುಲ್ ಐತಿ. ಅಣ್ಣ ಫುಲ್ ಜೋಶ್ನ್ಯಾಗ ಅದನ.
ಚಾ ಕುಡಿಬಾರ್ದು.
ಚಾ ಕುಡಿಲಾರ್ದ್ರ ಚಾ ಕುಡ್ಸಾತಿ.
ಚಾ ಪಿಲೋ.
ನಾ ಒಂದ್ ಲೀಟರ್ ಕುಡ್ದೇನಿ ಇವತ್ ಚಾ. ಹಿಂದ್ರ ನಿಂತ್ರ ಒಂದ್ ನೂರ್ ಕಿಲೋಮೀಟರ್ ಫುಲ್ ಲೈಟಿಂಗ್ ಗೀಟಿಂಗ್ ಫುಲ್ ಜಗಮಗ ಅನ್ಸತಿ. ನೋಡಾಕ ಎರಡ್ ಕನ್ಸ ಅನ್ನಂಗಿಲ್ಲ. ನಮ್ಮ ಅದೃಷ್ಟ ಅನ್ಸತಿ ಬಂದಿದ್ದ.
ಎಲ್ಲಾರು ಬರ್ಬೇಕಿತ್ತೆ ಊರಿಂದ, ನಾವು ಮೂರ್ ಮಂದಿ ಬಂದೀವಿ.
ಏ ತಂಡ ಅನ್ಕರ ಸಿಕ್ಕಾಪಟ್ಟೆ ತಂಡ ಐತಿ. ಆದ್ರೂ ಏನ್ ಮಾಡಕ್ ಬರಂಗಿಲ್ಲ. ಏನೋ ಇಪ್ಪತ್ ಕಿಲೋಮೀಟರ್ ಹಿಂದ್ ನಿಲ್ಲಿಸ್ತಾರಂತ, ನಡ್ಕೊಂತ ಹೋಗೋದೈತಿ.
ಡೀಕ್ಬೇಕಂತ ಡೀಕಿದ್ರ ಆತ.
ಏ ಈಗ ಐವತ್ ಕಿಲೋಮೀಟರ್ ಹಿಂದ್ ನಿಲ್ಲಿಸ್ಲಿ, ನಾವ್ ಅನ್ಕರ ಬಿಡಂಗಿಲ್ಲ. ಇಷ್ಟ ಇಲ್ಲಿ ಮಠ ಬಂದೇವಿ, ಅವನವನ ಹೆಂಗಾರ ಮಾಡಿ ಒಟ್ಟ ಮುಟ್ಟುದ ಇವತ್ತ. ಮುಟ್ಟಿ ಒಟ್ಟ ಏನ್ರ ಮಾಡಿ ನಾಳೆ ಮಾಡಿ ನಾಳೆ ಶ್ರೀರಾಮನ್ ಕಡೆ ಹೋಗುದ. ಬಾಯ್, ಶುಭರಾತ್ರಿ ಎಲ್ಲರಿಗೂ. ನೀವು ಮಕ್ಕೋರಿ, ಆದ್ರ ನಾವು ಮಕ್ಕೊಂಗಿಲ್ಲ ಇವತ್ತ. ಯಾಕಂದ್ರ ಅಯೋಧ್ಯೆ ಮುಟ್ಟೋ ಮಟ್ಟ ನಮ್ಮನ್ಕರ ನಿದ್ದೆ ಹತ್ತಂಗಿಲ್ಲ, ಇದು ಮಾತ್ರ ಪಕ್ಕ. ಅಂತೂ ಇಂತೂ ಅಡ್ಡಾಡಿ ಗುಡಿ ಒಳಗೆ ಬಿಡ್ಲಿಲ್ಲ. ಎರಡು ಗಂಟೆ ಎರಡು ಹತ್ತಾಗೈತಿ ಟೈಮ್, ನಿದ್ದೆ ಬಂದೈತಿ. ರೂಮ್ ಮಾಡೇವಿ, ಅಲ್ಲೇ ಹೋಗಿ ಮಕ್ಕೊಂತೇವಿ ಈಗ. ಎಲ್ಲರಿಗೂ ಶುಭ ಮುಂಜಾನೆ. ಈಗ ಎದ್ವಿ, ಒಂಬತ್ತು ಗಂಟೆ ಆತ. ರಾತ್ರಿ ಫುಲ್ ಅಡ್ಡೆ ಅಡ್ಡೆ ನಾಲ್ಕು ಗಂಟೆ ಮಟ್ಟ ನೋಡಿ ನಾಲ್ಕೈದು ಕಿಲೋಮೀಟರ್ ಐತಿ ಇಲ್ಲಿಂತ್ರ ದೇವಸ್ಥಾನ ನೋಡಕ್ಕೆ ಹೋಗಿದ್ವಿ. ಒಳಗೆ ಬಿಡಲಿಲ್ಲ. ಬಂದು ಇಲ್ಲಿ ರೂಮ್ ಕೊಟ್ರ ರೂಮ್ನಾಗ ಮಕ್ಕೊಂಡೇವಿ. ಇಲ್ಲಿ ನೋಡ್ರಿ ರೂಮ್ ಹೆಂಗದ ನಮ್ಮ ಮಕ್ಕಳು. ರವಿ ಅವ್ರು ಈಗ ಎದ್ದಾರ. ಅಣ್ಣ ಬ್ಯಾಗ್ ಪ್ಯಾಕ್ ಮಾಡೋಣ. ಇದ ರೂಮ ಹಿಂಗ ಏಕ ಲೈನ್ ಹಿಡಿದ ಒಂದು ಇಪ್ಪತ್ತು ಮೂವತ್ತು ರೂಮ್ ಅದಾವ. ಎಲ್ಲರಿಗೂ ಮಕ್ಕೊಳಕ್ಕೆ ವ್ಯವಸ್ಥೆ ಐತಿ. ಇವರು ಬಿಜಾಪುರದ ಮಂದಿ ಎಲ್ಲರೂ ನಾವು ಅವ್ರು ಸೇರಿಬಿಟ್ಟೇವಿ.
ಓ ಭಯ್ಯಾಜಿ, ರಾಮ್ ರಾಮ್ ಬೋಲು.
ರಾಮ್ ರಾಮ್.
ಇವ್ರ ನೋಡ್ರಿ, ನಮ್ಮ ಬಸ್ನಾಗ ಕರ್ಕೊಂಡ್ ಬಂದಾರ. ಇರ್ಲಿಕ್ಕಂದ್ರ ನಾವ್ ಅಲ್ಲೇ ಇರ್ತಿದ್ವಿ. ನಸೀಬ್ ಐತಿ ನಮ್ದು ಇವತ್ತ. ಬರೀ ಈಗ ಜಳಕಕ್ಕೆ ವ್ಯವಸ್ಥೆ ಐತಿ, ಎಲ್ಲ ಐತಿ ಇಲ್ಲಿ. ಜಳಕ ಪಳಕ ಎಲ್ಲ ಐತಿ. ಜಳಕ ಅಳಕ ಮಾಡಿ ಮ- ಇವತ್ತ ಗುಡಿ ಒಳಗೆ ಬಿಡಂಗಿಲ್ಲ ಅಂತ, ನಾಳೆ ಬಿಡ್ತಾರಂತ. ಇವತ್ತು ಫುಲ್ ವಿ ಐ ಪಿ ಐತಿ, ಮೋದಿ ಬರ್ತಾನಂತ. ಬರೋಬ್ಬರ ಜಳಕ ಮಾಡಿ ರ್ಯಾಲಿಗೆ ಹೋಗ್ತೀವಿ ಈಗ. ಬನ್ರಿ, ನಿಮಗೂ ತೋರಿಸ್ತೀವಿ rally, road show.
Road show road show
ಹೇಳ್ರವಿ, time ಆತ.
Modi road show ಐತಿ, ಎಲ್ಲಾರು ಹತ್ತು ಗಂಟೆಗೆ ಬಂದ್ಬಿಡ್ರಿ.
ಹಾಂ, ನೋಡ್ರಪ್ಪ, ಇವ್ರ ಅಜ್ಜಾರ ಹೆಂಗ್ ಬಂದಾರ, ಒಬ್ರ ಬಂದಾರಂತ. ವಿಚಿತ್ರ ಹೋಗ ಅವನವ್ನ. ನಮ್ಮ ಊರಾಗ ನೋಡಿ ಎಲ್ಲ ಇದ್ಕೊಂಡು ಅಲ್ಲೇ ಅದಾವ. ಪಾಪ ಅವ್ರು ಇನ್ನೊಂದ್ ನಾಲ್ಕು ವರ್ಷಕ್ಕೆ ಸಾಯಂಗ ಯಾರ ಅದ್ದಾರ ಬಂದಾರ.
ಹ್ಮ್.
ಯಾಕೋಣ ನೋಡ್ರಿ, ಇವ ನೋಡ್ರಿ, ರೂಮ್ ಜಳಕ ಮಾಡಕ್ಕಂಗೈತಿ. ಇಷ್ಟು ಡೆಬ್ಬಿ, ಇದು ಒಂದು ಬಕೆಟ್ ಕೊಡ್ತಾರ. ಇಷ್ಟ ಒಂದ್ ಡೆಬ್ಬಿ ನೀರು ಹಿಂಗ ತೆಳಗ್ ಹೋಕೈತಿ. ಆ ಕಡೆ ಟಾಯ್ಲೆಟ್ ರೂಮ್ ಅದಾವ, ಈಗ ಅದಾವ ಎಲ್ಲರಿಗೆ. ಇದ್ರಾಗ ತಂಡೆನಕರ ಚಕೈತಿ. ಇದ್ರಾಗ ಜಳಕ ಮಾಡಿ ದರ್ಶನಕ್ಕೆ ಹೋಗ್ಬೇಕು ಈಗ. ಎಲ್ಲರಿಗೂ ಶುಭ ಮುಂಜಾನೆ ಹಾಗೂ ಶ್ರೀ ಪ್ರಭು ಶ್ರೀರಾಮನ ಪ್ರತಿಷ್ಠಾಪನಾ ದಿನದ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಇವತ್ತ ಏನಪ್ಪಾ ಅಂದ್ರೆ ಇಲ್ಲಿ ವಿಶೇಷತೆ ಅಂದ್ರೆ ನೋಡಾಕ ಎರಡ್ ಕಣ್ಣು ಸಾಲಂಗಿಲ್ಲ, ಆ ನಮನಿ ಐತಿ ಇಲ್ಲಿ. ಸೀದಕ್ ಸೀದಾ ಮಿನಿಮಮ್ ಅಂದ್ರು ಐದು ಕಿಲೋಮೀಟರ್, ಐದು ಕಿಲೋಮೀಟರ್ ಈ ತರ ಐತಿ. ಮೇನ್ ಈಗ ಒಳಗೆ ಎಂಟ್ರೆನ್ಸಿಗೆ ಐದು ಕಿಲೋಮೀಟರ್ ಐತಿ. ಈ ಕಡೆ ಮೋದಿಜಿ ಅದಾರ, ಇಲ್ಲೇ ಪೂಜೆ ನಡತೈತಿ ಒಳಗ. ಒಳಗ ನಮಗ ಬಿಡವಲ್ರ, ಯಾಕೋ ಏನೋ ಗೊತ್ತಿಲ್ಲ. ಒಟ್ಟ ವಿ ಐ ಪಿಗಳಿಗೆ ಅಷ್ಟ ಅಲೋ ಐತಿ ಇವತ್ತ. ಒಂದಲ್ಲ ಎರಡಲ್ಲ, ಐದ್ನೂರು ವರ್ಷದ ಹೋರಾಟ ಇವತ್ತಿಗೆ ಪೂರ್ತಿ ಕಲಾಸ ಆಗೈತಿ. ಇನ್ ಮ್ಯಾಗ ಏನಿದ್ರು ರಾಮ್ ಜಪನ ಮಾಡೋದು ಇನ್ನೆಲ್ಲ ಇಪ್ಪತ್ನಾಲ್ಕು ತಾಸು. ಜೈ ಶ್ರೀರಾಮ್. ಈಗ ನಮ್ಮ ಸವಾರಿ ಸರಿಯೋ ನದಿಯಾಗ ಬೋಟಿಂಗ್ ಹೊಂಟೇವಿ, ನೋಡ್ಬೋದು ನೀವು ಇಲ್ಲಿ.
ಮೋದಿ ಬರಾರನ ರೂಮ್ ಬಿಡೋ ಅಂದ್ರ ರೂಮ್ ಬಿಟ್ಟು ಹೊಂಟೇವಿ, ಟೆಂಪಲ್ ಕಡೆ ಹೊಂಟೇವಿ ಈಗ. ಇಪ್ಪತ್ನಾಲ್ಕು ತಾಸು ಅಷ್ಟನ ರೂಮ್ಗೆ ಏನು ಗೊತ್ತಿಲ್ಲ, ಬಟ್ ರೂಮ್ ಬಿಡ ಅಂದ್ರೆ ನಮ್ಮ ರವಿ ಅವ್ರ ಅಂಕರ ಟೆಂಪಲ್ ಕಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೊಂಟೇವಿ ಎಲ್ಲರೂ ಸೇರಿ.
ಈಗ ನೋಡ್ರಿ, ಮಾತಾಡ್ರಿ ಮಾತಾಡ್ರಿ.
ಏನಪ್ಪ ಏನೇನ್ ಮಾಡಾಕತ್ತೀರಿ? ಏನ್ ಥಂಡಿ ಹಂಗೈತಿ ನಿಮ್ ಕಡೆ?
ನಮ್ಮ ಕಡೆ ತಂಡೆ ಮುಕ್ಕಳರ ಐತಂತ್ರಿ.
ನಿಮ್ ಕಡೆ ಎಲ್ಲ ಥಂಡಿ ಸರಿ ಐತಲ್ಲ?
ಎಲ್ಲ ಎಲ್ಲ ಅನಾನಂದಾಗಿ ನೋಡಪ್ಪ, ದರ್ಶನ ಮಾಡಿ
ಈ ಕಡೆ ದರ್ಶನ ಅನ್ನ ಎಲ್ಲ ಆನಂದ ಐತೆ.
ಹಾಂ
ನಾವ್ ಊರಿಗೆ ಬರ್ತಾ ಇದ್ದೇವಪ್ಪ.
ನಾಳೆಗೆ ಸಾಯಂಕಾಲ ಬಿಡ್ತಾ ಇದ್ದಪ್ಪ ಇಲ್ಲಿಂದ.
ಏ ಇಲ್ಲ, ನಾಡ್ದು
ನಾಡಿದ್ರೆ ಬರ್ರಿ, ಈಗ ಟೆಂಪಲ್ ಕಡೆ ಹೊಂಟೇವಿ ನಡ್ಕೊಂತ
ಇವತ್ತಿಲ್ಲ, ಇವತ್ತು.
ನೋಡ್ರಿ, ಈಗ ರೂಮ್ ಬಿಡ ಅಂದಾರ ನಮ್ಗ.
ಹೋಗೋಣಂತ.
ಈಗ ನಾವು ಸೀದಾ ಒಂದೇರ್ ಕಡೆ ಹೋಗ್ತೀವಿ, ಅಲ್ಲೇ ಎಲ್ಲಾರು ಮಕ್ಕೊಂತೀವಿ. ಮುಂಜಾನೆ ಎದ್ದು ಗುಟ್ಲೆ ದರ್ಶನ. ಇವತ್ತು ವಿ I ಪಿಗಳಿಗೆ ಅಷ್ಟ ಅಂತ, ನಾಳೆ ನಾರ್ಮಲ್ ಜನಗಂತ.
ಹಾಂ ಓಕೆ. ಹಾಂ ಹಾಂ
ಬೆಳಿಗ್ಗೆ ಎದ್ದು ಐದು ಗಂಟೆ ಅನ್ನೋತ್ಲೆ ಸೀದಾ ರಾಮನ್ ಗುಂದ ಇರ್ತೀವಿ ನಾವು.
ಓಕೆ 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 ಬರ್ರಿ.
ನಾಳೆಗಂದ್ರ.
ನೋಡ್ರಿ ಈಗಿನ ಅಯೋಧ್ಯೆ ಪರಿಸ್ಥಿತಿ ಹೆಂಗೈತೆ ಅಂದ್ರ ಒಂದು ಮಕ್ಕೊಳಕಲ್ಲ ಅಡ್ಡಾಡಕ್ ಜಾಗ ಸಾಲವಲ್ದ. ಈ ನಮೂನಿ ಐತಿ, ಒಂದ್ ನಿಮಿಷ ಒಬ್ರು ಬಿಡವಲ್ರಿ ಗುಡಿ ಒಳಗ. ಫುಲ್ ಜಾಮ್ ಆಗೈತಿ. ಮಕ್ಕೊಂಡಿದ್ ರೂಮ್ ಅನ್ಕರ ಎಬಿಸ್ ಕಳ್ಸಿದ್ರ ಪೊಲೀಸರಿಗೆ ಮಕ್ಕೊಳಕ್ ಸಾಲವಲ್ಲ ರೂಮ್ ಇಲ್ಲಿ. ಅಷ್ಟು ಗುಣ ಮಂದಿ ಪೊಲೀಸರು ಅದಾರ. ಇವತ್ತು ಎಲ್ಲಿ ಮಕ್ಕೊಂಡೇವು ಅಂದ್ರ ನಾವು ತೋರಿಸ್ತೀನಿ ಬರ್ರಿ ಇಲ್ಲಿ ನಿಮ್ಗೆ. ಇದೇ ಎಂಟ್ರೆನ್ಸ್ ಫುಲ್ ಬ್ಲಾಕ್ ಆಗೈತಿ. ಈ ಟೆರಸ್ ಬುಡಕ್ ಮಕ್ಕೊಂಡೆ ನೋಡ್ರಿ ಇವತ್ತು. ಅದಕ್ಕೆ ನೋಡ್ರಿ ರೊಕ್ಕ ತೊಗೊಂಬಂದಿನಿ. ರೊಕ್ಕ ತೊಗೊಂಡು ತೆಳಗ ಹಾಸ್ಕೊಂಡು ನೋಡ್ಬೋದು ನೀವು. ಇದ್ರ ತೆಳಗ ಮಕ್ಕೊಂಡೆ ಒಳಗ. ತಂಡ ಅನ್ಕರ ಫುಲ್ ಹಚ್ಚಿ ಹೊಡಾಕತೈತಿ. ಇದ್ರಾಗ ನಮ್ದು ಇವತ್ತು ರಾತ್ರಿ ವಸ್ತಿ. ಮುಂಜಾನೆ ನಾಲ್ಕು ಗಂಟೆಗೆ ಬಿಡ್ತಾರಂತ. ಪಳೆ ಹಚ್ಚಿ ಬಿಡೋದು ಮುಂಜಾನೆ ನಾಲ್ಕು ಗಂಟೆಗೆ. ನೋಡ್ರಿ ನೀವು ಕರೆಕ್ಟ್ ನಾಲ್ಕು ಗಂಟೆ ಆಗೈತಿ. ನೋಡ್ರಿ ಇಲ್ಲಿ ಹೆಂಗೈತಿ. ಪಾಳೆ ಹಚ್ಚಿ ಹಚ್ಚಾರ ಹಚ್ಚಿ ಹಚ್ಚಾರ ತಂಡ್ಯಾಗ ನಡಕ ನಡ್ಕೊಂತ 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 ಹಂಗ ನಿಂತಾರ. ಯಾರನ್ನೂ ಒಳಗ್ ಬಿಟ್ಟಿಲ್ಲ. ತಂಡರ ಥೋ ತೋ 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 ಕೇಳೋದು ಬೇಡ. ಆ ನಮ್ಮನೆ ಹೊಡ್ಯಾಕತೈತಿ ದೀಪ. ಸ್ನೇಹಿತರೆ, ಸುಮಾರು ನಾಲ್ಕರಿಂದ ನಾಲ್ಕೂವರೆ. ತಂಡಿ ಹೇಗಿದೆ ಅಂದ್ರೆ ಹೇಳಿಕೆ ಆಗವಲ್ದು. ಇಲ್ಲಿ ನೋಡಿ ನಮ್ಮ ಅಣ್ಣ ಫುಲ್ ರಗ್ಗ ಹೊಚ್ಕೊಂಡ್ ಬಂದ್ಬಿಟ್ಟಾರ. ಇಲ್ಲಿ ನೋಡಿದ್ರ ಪಾಳೆ ಹಚ್ಚಾರ. ಇಲ್ಲಿ ಮಠ ಐತಿ ಪಾಳೆ, ಯಾರು ಮಕ್ಕೊಂಡಿಲ್ಲ. ಮಕ್ಕೊಳಕ್ ಸಾಧ್ಯನೇ ಇಲ್ಲ. ಮಕ್ಕೊಂಡ್ರೆ ನೀರ್ ಬರಂಗಿಲ್ಲ ಅಂತ ತಂಡೆ ಬಿಟ್ಟೈತಿ. ಬರೀ ಚಾ ಅಂಗಡಿ ಹುಡುಕಾಗತ್ತೀವಿ, ಚಾ ಅಂಗಡಿನೇ ಸಿಗವಲ್ದು. ಅವನು ಸಾಕಾಗಿ ಹೋಗ್ಬಿಟ್ಟೈತಿ. ಎಲ್ಲಿ ಚಡ್ಡಿಗೆ ಬಿದ್ದ ಬಿಡ್ತೀವಿ ಎಲ್ಲರೂ ನಾವು. ಇಂಜೆಕ್ಷನ್ ಚುಚ್ಚಿಸ್ಕೊಳ್ದ ಊರಿಗೆ ಹೋಗಿ ಏನ್ ಮಾಡಾಕ್ ಬರಲ್ದ. ಅವನವನ ನಾಲ್ಕು ನಾಲ್ಕು ಹೊಸ ರೊಕ್ಕ ತೊಗೊಂಡು ಹಚ್ಕೊಂಡ್ರು ನೀತಿ ಹತ್ತವಲ್ಲ ನಮ್ಗೆ. ಅಷ್ಟು ತಂಡಿ ಬಿಡಾಗದು.
GoPro ब्लॉगिंग।
ಏ ದೋಸೆ
सब्सक्राइब करो भाई के चैनल को, सब्सक्राइब करो भाई के चैनल को।
ಆ ನೋಡ್ರಿ ಹೆಂಗದ್ರ ಹುಡುಗರು ಇನ್ನ ಮಕ್ಕೊಂಡೇ ಇಲ್ಲ. ಮಕ್ಕೋಗಂದ್ರು ನೀತಿ ಬರಂಗಿಲ್ಲ. ಚಾದರ ಹೊಚ್ಕೊಂಡ್ ಬಂದಾರ ನೋಡ್ರಿ ಇಲ್ಲಿ ಹುಡುಗರ್ನ. ಕಾನ್ಸೆ ಯಾವ ಬೈ?
ललितपुर से, ललितपुर से, ललितपुर
ಹಾ, ಲಲಿತ್ಪುರ್,
ಲಲಿತ್ಪುರ್,
झांसी के पास।
ಝಾನ್ಸಿ.
ಕಾಶಿ, ಕಾಶಿ
ए झांसी झांसी काशी के पास ठीक है।
चैनल को नाम तो बता दो। हैं?
काशी में भी इतना ही ठंड।
चैनल का नाम
गंगू रायनगौड़, गंगू व्लॉग्स।
गंगू रायन, गंगू लोग। आओ चल के आज। हाँ, काशी में भी इतना ही ठंड है, काशी में और ज्यादा ठंड है।
हाँ मर गया मैं।
बनारस में इससे ज़्यादा ठंड थी, बहुत ठंड थी बनारस में, इससे ज़्यादा ठंड थी।
ಹಾ ಗಾಡಿ ಸೈಲೆನ್ಸರ್ ನೋಡ್ಬೋದು ನೀವಿಲ್ಲೇ ಹೆಂಗ್ ಹೋಗಿ ಹೊಡ್ಯಾಕತೈತೆ. ಇಷ್ಟು ಬರೀ ತಂಡಿ. ಕಾಶಿಗೆ ಹೋಗ್ಬೇಕಂತ ಮಾಡೀವಿ. ಕಾಶಿಯಾಗ ಇದ್ರಕಿನ ಜಾಸ್ತಿ ಐತೆ ತಂಡಿ. ಸತ್ಯ ಅಂದಂಗ ನಾವ್ ಇವ ಉಳಿಯಂಗಿಲ್ಲ ಊರ್ ಹೊರಮಠ ಅಂದ್ರ.
ಅಲ್ಲಿ ಏನಾರ ರೂಮ್ ಮಾಡಿದೀವಿ, ಉಳ್ಕೊಂತೀವ.
ಏ ರೂಮ್ ಸಿಗ್ತೈತಲ್ಲೇ. ಆದ್ರೂ ನಮ್ಮ ಭಕ್ತರಿಗೆ ಏನು ಕಡಿಮೆ ಆಗಿಲ್ಲ ಸಂಭ್ರಮಕ್ಕ. ಇಲ್ಲಿ ನೋಡ್ರಿ, ಯಾ ನಮ್ಮನಿ ತುರಾಡಕತ್ತಾರ. ಆಗಲ್ಲಿಂತ್ರ ಒಂದ್ ಈಟ್ ಬಂದಾಗಿಲ್ಲ ಸ್ಪೀಕರ್. ಹೊಡೆದ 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 ನಾ ಹತ್ತು ನಿಮಿಷ ನಿಂತ್ರ ಗೇಟ್ ಯಾವಾಗ ಓಪನ್ ಆಕೈತಿ? ಇದ ಗೇಟ್ ಓಪನ್ ಆಗೋದು ಕಾಯಕತ್ತಾರ ಎಲ್ಲರೂ. ಯಾವಾಗ ಬಿಡ್ತಾರ ಪರ್ರ ಅಂತೇಳಿ ಹೋಗ್ಬಿಡ್ತು. ಹಲೋ, ಒಳಗ್ ಬಿಟ್ರ
ಒಳಗ್ ಬಿಟ್ಟು.
ನೋಡ್ರಿ ಇಲ್ಲೇ. ಹಾ ನಮ್ಮನೆ ಗಿಜಿ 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 ಅಂತ ಜನ. ಬರ್ರಿ ಒಳಗ್ ಹೋಗೋಣ, ಬರ್ರಿ ಒಳಗ್ ಹೋಗೋಣ.
ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಜೈ ಶ್ರೀರಾಮ್. ಐದು ದಿನ ಆತ ಕಾಯಕತ್ತ, ಇವತ್ತು ಕೂಡಿ ಬಂದೈತಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್,
ಏಕೈನಾರ ಏಕೈನಾ,
ಜೈ ಶ್ರೀರಾಮ್,
ಏಕೈನಾರ ಏಕೈನಾ,
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಏಕೈನಾರ ಏಕೈನಾ.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಕ್ರೌಡ್ ಅನ್ಕರ ಭಾಳ ಐತಿ, ಥಂಡಿನೂ ಹಂಗೈತಿ. ಆದ್ರೂ ಯಾರ್ಗ ಉತ್ಸಾಹ ಕಡಿಮೆ ಆಗಿಲ್ಲ. ವೇಟಿಂಗ್ ಭಾಳ ಅಂದ್ರ ಭಾಳ, ಸತತ ಇಪ್ಪತ್ನಾಲ್ಕು ತಾಸು.
ರಾಮ ಲಕ್ಷ್ಮಣ ಜಾನಕಿ,
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ರಾಮ ಲಕ್ಷ್ಮಣ ಜಾನಕಿ,
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ರಾಮ ಲಕ್ಷ್ಮಣ ಜಾನಕಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ದರ್ಶನ್.
ಜೈ ಶ್ರೀರಾಮ್.
सीताराम राधे श्याम। ये है रामलला का दरबार। और कोई भी भाई अपनी फैमिली को लेके आना चाहता हो तो अभी मत आइएगा, बहुत ज़्यादा भीड़ है। ये देखिए।
ಫುಲ್ ಅಂದ್ರೆ ಫುಲ್ ಹೆವಿ ಅಲಂಕಾರ ಐತಿ ಒಳಗ. ಜೈ ಶ್ರೀರಾಮ್.
भैया किधर के तुम? क्या रे भैया किधर के?
ಕರ್ನಾಟಕ.
हमारे फोटो सेंड करेंगे क्या तुम?
दस आदमी दे दिया अभी नंबर।